ನಮಸ್ಕಾರ. S N Moodbidri polytechnic ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಆರಂಭಗೊಂಡು ಕಳೆದ ನಲವತ್ತು ವರ್ಷಗಳಲ್ಲಿ ಉತ್ತಮ ಗುಣಮಟ್ಟದ ತಾಂತ್ರಿಕ ಶಿಕ್ಷಣವನ್ನು ಒದಗಿಸುವ ಒಂದು ಪ್ರತಿಷ್ಠೆಯ ಸಂಸ್ಥೆಯಾಗಿ ರಾಜ್ಯದಲ್ಲಿ ಹೆಸರು ಪಡೆದಿದೆ. ಪ್ರಸ್ತುತ ಸುಮಾರು ಒಂದು ಸಾವಿರ ವಿದ್ಯಾರ್ಥಿಗಳು ಇಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ನಮ್ಮ ಸಂಸ್ಥೆಯು ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ನಡೆಸುತ್ತಿದೆ. ಈ ಕಾರ್ಯಕ್ರಮಗಳು ನಮ್ಮ ಕಾಲೇಜಿನ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಶ್ರೀ ಕೆ ಅಭಯಚಂದ್ರ ಜೈನ್ ಹಾಗೂ ಎಲ್ಲ ಸದಸ್ಯರ ಮಾರ್ಗದರ್ಶನದೊಂದಿಗೆ ನಡೆಸುತ್ತಿದ್ದೇವೆ.
Unnat Bharat Abhiyan ಅಂತ ಹೇಳಿದ್ರೆ ಇದು ಆ, ಕೇಂದ್ರ ಸರ್ಕಾರದ ಒಂದು ಯೋಜನೆ. ಸರ್ಕಾರಿ ಮತ್ತು ಅನುದಾನಿತ ಪ್ರೌಢಶಾಲೆಗಳಿಗೆ ನಾವು ನಮ್ಮ ಪಾಲಿಟೆಕ್ನಿಕ್ ಇಂದ ಅಧ್ಯಾಪಕರು ಮತ್ತು ವಿದ್ಯಾರ್ಥಿಗಳ ತಂಡ ಭೇಟಿಯನ್ನು ಕೊಡುವಂಥದ್ದು. ಸ್ಕೂಲ್ ಟೀಚರ್ ಅಲ್ಲಿ ನಾವು ಆಯ್ದುಕೊಂಡದ್ದು ವಿಜ್ಞಾನ ಪ್ರಯೋಗ ದರ್ಶನ.
ಉನ್ನತ ಭಾರತ ಅಭಿಯಾನದಡಿಯಲ್ಲಿ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪಠ್ಯಕ್ರಮ ಬದಲಾಗಿ N C E R T ವಿಜ್ಞಾನ ವಿಭಾಗದಲ್ಲಿ ಪಾಠಗಳನ್ನು ಅರ್ಥ ಮಾಡಿಕೊಳ್ಳುವುದು ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಈ ಬಗ್ಗೆ ಗಮನಹರಿಸಿ ನಾವು ನಮ್ಮ ಕಾಲೇಜಲ್ಲಿ ಲಭ್ಯವಿರುವ ಎಲ್ಲ ತಾಂತ್ರಿಕ ಸವಲತ್ತುಗಳನ್ನು ಬಳಸಿಕೊಂಡು ನಮ್ಮ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಿ, ನಮ್ಮ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳ ತಂಡಗಳೊಂದಿಗೆ ಸರ್ಕಾರಿ ಅಥವಾ ಅನುದಾನಿತ ಶಾಲೆಗಳಿಗೆ ಹೋಗಿ ಅಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ದಿನದ ಪಾಠ, ಒಂದು ಶಾಲೆಯಲ್ಲಿ ಒಂದು ದಿನದ ಪಾಠದಂತೆ ಹೇಳಿಕೊಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಚಲನೆ ಮತ್ತು ಯಾಂತ್ರಿಕ ಶಕ್ತಿಯ ಉತ್ಪಾದನೆ.
ಇದರಿಂದ ಹೈಸ್ಕೂಲು ವಿದ್ಯಾರ್ಥಿಗಳಿಂದ ಹಾಗೂ ಅವರ ಶಿಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆ ಬರುತ್ತಿದೆ. ಕಳೆದ ನಾಲ್ಕು ವರ್ಷಗಳಿಂದ ನಮ್ಮ ಸಂಸ್ಥೆಯು ಉನ್ನತ ಭಾರತ ಅಭಿಯಾನ ಘಟಕದ ಅಡಿಯಲ್ಲಿ ಆಸುಪಾಸಿನ ಸರಕಾರಿ ಹಾಗೂ ಅನುದಾನಿತ ಶಾಲೆಗಳಿಗೆ ಒಂದು ವಿನೂತನ ವಿಜ್ಞಾನ ಪ್ರಯೋಗ ದರ್ಶನ ಅಥವಾ ಸ್ಕೂಲ್ ಔಟ್ರೀಚ್ ಎನ್ನುವ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ಬಂದಿದೆ. ಸಿದ್ಧಾಂತಗಳಿಗೆ ಸಂಬಂಧಿಸಿದ ಎಲ್ಲ ಉಪಕರಣಗಳ ಸೌಲಭ್ಯಗಳು ನಮ್ಮ ಕಾಲೇಜಿನಲ್ಲಿ ಲಭ್ಯವಿರುವುದರಿಂದ ನಾವು ನಮ್ಮ ವಿದ್ಯಾರ್ಥಿಗಳ ಒಂದು ತಂಡವನ್ನು ಕಟ್ಟಿಕೊಂಡು ಅವರಿಗೆ ಸರಿಯಾಗಿ ತರಬೇತಿ ನೀಡಿ ವಿವಿಧ ಸರಕಾರಿ, ಅನುದಾನಿತ ಹಾಗೂ ಆಸಕ್ತ ಖಾಸಗಿ ಶಾಲೆಗಳಿಗೆ ತೆರಳಿ ಪ್ರಯೋಗಗಳ ಮೂಲಕ ಕ್ಲಿಷ್ಟಕರವಾದ ವಿಜ್ಞಾನದ ವಿಷಯಗಳನ್ನು ಮಾಡಿ ಕಲಿ ಅನ್ನುವ ಕಲ್ಪನೆಯೊಂದಿಗೆ ಕಲಿಸುವುದು ಈ ಒಂದು ಕಾರ್ಯಕ್ರಮದ ಉದ್ದೇಶ. ಆಸಕ್ತ ಶಾಲೆಗಳು ನಮ್ಮನ್ನು ಸಂಪರ್ಕಿಸಿದ್ದಲ್ಲಿ ನಮ್ಮ ಬಿಡುವಿನ ಸಮಯದಲ್ಲಿ ಈ ಕಾರ್ಯಕ್ರಮಗಳನ್ನು ನಡೆಸಿಕೊಡಲು ಉತ್ಸುಕರಾಗಿದ್ದೇವೆ. ವಂದನೆಗಳು.
ನಮಸ್ತೆ.
ನನ್ನ ಹೆಸರು ಸೌಪರ್ಣಿಕಾ ಅಂತ. ನಾನು ಹತ್ತನೇ ತರಗತಿಯಲ್ಲಿ ಓದ್ತಾ ಇದ್ದೇನೆ. ಇವತ್ತು ಎಸ್ ಎನ್ ಪಾಲಿಟೆಕ್ನಿಕ್ಸ್ ಅವರ ವಿದ್ಯಾರ್ಥಿಗಳು ಬಂದು ನಮಗೆ ವಿಜ್ಞಾನದ ಬಗ್ಗೆ ಎಲ್ಲ ಹೇಳಿಕೊಟ್ಟಿದ್ದಾರೆ. ತುಂಬಾ ಇಷ್ಟ ಆಯ್ತು. ಟೆಂತಿನ ಅಂದ್ರೆ ನಮ್ಗೆ ಯೂಸ್ ಆಗುವ ಹಾಗೆ ತುಂಬಾ ರಿಲೇಟಿವ್ ಆಗಿ ನಮ್ಗೆ ಪರೀಕ್ಷೆಗೆ ಯೂಸ್ ಆಗುವ ಹಾಗೆ ಎಲ್ಲ ಹೇಳಿಕೊಟ್ರು. ತುಂಬಾ ಖುಷಿ ಆಯ್ತು. ಮತ್ತೆ ಶಾಸ್ತ್ರ, ರಸಾಯನಶಾಸ್ತ್ರ ಅದರ ಬಗ್ಗೆ ಹೇಳಿಕೊಟ್ರು ಪ್ರಯೋಗದ ಮುಖಾಂತರ. ನಾವು ಸ್ಕೂಲಲ್ಲಿರುವಾಗ ಓದ್ತಾ ಇದ್ದದ್ದು ಮಾತ್ರ, ಪ್ರಯೋಗ ಎಲ್ಲ ಮಾಡಿಸ್ತಾ ಇರ್ಲಿಲ್ಲ. ತುಂಬಾ thanks ಅವರಿಗೆ.
ಸರ್, ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತ. ಉನ್ನತ ಭಾರತ ಅಭಿಯಾನ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ನಮಗೆ ತುಂಬಾ ಖುಷಿ ಕೊಟ್ಟಿದೆ. ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಮೂರು ಗಂಟೆವರೆಗೆ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮಗೆ ಬೇಕಾದ ಪ್ರಯೋಗಗಳನ್ನು ಮಾಡಿದ್ದಾರೆ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟ ವಿಷಯವನ್ನೇ ಇಲ್ಲಿ ಪ್ರಯೋಗ ಮಾಡಿ ತೋರಿಸಿದ್ದಾರೆ. ಇದು ನಮಗೆ ಎಕ್ಸಾಮ್ಗೆ ತುಂಬಾ ಹೆಲ್ಪ್ ಆಗ್ತದೆ ಅಂತ ನಾವು ಹೇಳ್ತಾ ಇದ್ದೇವೆ ಸರ್. ಇಷ್ಟು ಹೇಳಿ ನನ್ನ ಅಭಿಪ್ರಾಯವನ್ನು ಮುಗಿಸುತ್ತೇನೆ. ಇನ್ನೊಮ್ಮೆ ನಮ್ಮ ಶಾಲೆಗೆ ಭೇಟಿಯನ್ನು ನೀಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇವೆ ಸರ್.